ನಮಸ್ಕಾರ, ನಾನು ಗುರುಕಿರಣ್. ಸೊ ನೋಡ್ಬೋದು ನೀವು ಇಲ್ಲಿ ಕಾರ್ ಹೋಗ್ತಾ ಇದೆ, ರೈಲ್ವೆ ಸ್ಟೇಷನ್ ಒಂದು ಮಾರ್ಗವಾಗಿ ಹೋಗ್ತಾ ಇದೆ, ಟ್ರ್ಯಾಕ್ಟರ್ ಹೋಗ್ತಾ ಇದೆ ನೋಡಿ. ಇಲ್ಲಿ ಟ್ರ್ಯಾಕ್ಟರ್ ಎಷ್ಟು ಪ್ರಯಾಸ ಪಡ್ತಾ ಇದೆ ಟ್ರ್ಯಾಕ್ಟರ್ ಇಲ್ಲಿ ರೈಲ್ವೆ ಸ್ಟೇಷನ್ ಹತ್ರ ಹೋಗ್ತಾ ಇದೆ. ರೋಡ್ ನೋಡ್ಕೊಳ್ಳಿ ನೀವು, ಫುಲ್ ಸ್ಮೆಲ್ ಇದೆ ನೀರು, ಗಾಡಿ ಹೋಗ್ತಾ ಇಲ್ಲ ಟ್ರ್ಯಾಕ್ಟರ್. ನಾನು ಎಲ್ಲಿ ಮಾತಾಡ್ತಾ ಇದ್ದೀನಿ ಇವಾಗ ಅಂತಂದ್ರೆ, ಏನು ಕುಷ್ಟಗಿಯಿಂದ ರೈಲ್ವೆ ಸ್ಟೇಷನ್ ಹೋಗ್ಬೇಕಲ್ಲ, ಆ ರೈಲ್ವೆ ಸ್ಟೇಷನ್ ಹೋಗ್ಬೇಕಾದ್ರೆ ಹಿಂದಿನ ಭಾಗ ನೋಡ್ತಾ ಇದ್ದೀರಲ್ಲ, main road, national highway 50 main road ಇದೆಯಲ್ಲ, ಈ ಮೇನ್ ರೋಡ್ ದಿಂದ ನಾವು ಬರ್ಬೇಕಾಗತ್ತೆ ರೈಲ್ವೆ ಸ್ಟೇಷನ್ಗೆ. ಆಟೋ ಹೋಗ್ತಾ ಇದೆಯಲ್ಲ, ಇದು ಕೂಡ ರೈಲ್ವೆ ಸ್ಟೇಷನ್ ಹತ್ರನೇ ಹೋಗ್ತಾ ಇದೆ. ಸೊ ಈ ರೈಲ್ವೆ ಸ್ಟೇಷನ್ ಹೋಗ್ಬೇಕಾತಂದ್ರೆ ಕೆಲವೊಂದಿಷ್ಟು ಮೂಲ ಸೌಕರ್ಯಗಳು ಕೂಡ ಬೇಕಾಗ್ತಿರ್ತವೆ. ಈ ನನ್ನ ಹಿಂಭಾಗದಲ್ಲಿ NH 50 national highway 50 ಇಂದ ಮೇನ್ ಎಂಟ್ರಿ ಎಲ್ಲಿಗೆ ಬರುತ್ತೆ ಅಂತಂದ್ರೆ, ಇದು ಮೇನ್ ಎಂಟ್ರಿ. ನನ್ನ ಹಿಂಭಾಗ ನೀವು ನೋಡ್ಕೋಬಹುದು, ಮೇನ್ ಎಂಟ್ರಿ. ಆಗ್ಲೆಲ್ಲ ಟ್ಯಾಕ್ಟ್ರಿ ಗಾಡಿ ಹೋಗ್ತಾ ಇತ್ತಲ್ಲ, ಕರೆಕ್ಟ್ ಆಗಿ ಗಾಡಿಗಳು ಹೋಗ್ತಾ ಇಲ್ಲ. ಅದು ಆದ್ಮೇಲೆ ತಿರ್ಗಾ ನೋಡಿದ್ರೆ ಇದು ರಾಯಚೂರ್ ರೋಡ್, ಸಿಂಧನೂರ್, ರಾಯಚೂರ್, ತಾವರ್ಗೆರ ಹೋಗುವಂತ ರಸ್ತೆ. ಇಲ್ಲಿಂದಾನೇ ರೈಲ್ವೆಗೆ ಕನೆಕ್ಟಿವಿಟಿ ಆಗೋದು. ಬಸ್ ಸ್ಟ್ಯಾಂಡ್ ದಿಂದ ಆಗಬಹುದು, ಗಜೇಂದ್ರಗಡ, Koppal, ಹೊಸಪೇಟ್, ಇಳಕಲ್ ಎಲ್ಲಿಂದ ಬಂದ್ರು ಕೂಡ ಜನರು ಈ NH 50 ಇದೆಯಲ್ಲ, ಇಲ್ಲಿಂದ ಮಾತ್ರ ನಾವು ರೈಲ್ವೆ ಸ್ಟೇಷನ್ಗೆ ಹೋಗೋದಕ್ಕೆ ಸಾಧ್ಯ. ಸೊ ನನ್ ಬೆನ್ನಿಗೆ ಕಾಣ್ತಾ ಇದೆಯಲ್ಲ, ಅಲ್ಲಿಂದ ಬೈ ವಾಕ್ ಬರೋದಕ್ಕೆ ಆಗಲ್ಲ ರೈಲ್ವೆ ಸ್ಟೇಷನ್ಗೆ. ಎನಿವೇ ಆಟೋದಿಂದಾನೇ ಬರ್ಬೇಕಾಗತ್ತೆ, ಯಾಕಂದ್ರೆ 1ರಿಂದ 1.5 ಕಿಲೋಮೀಟರ್ ಆಗುತ್ತೆ. ಸೊ ಬೈ ವಾಕ್ ಆಗಲ್ಲ. ಅದಕ್ಕೋಸ್ಕರ ಇಲ್ಲಿಂದ ಹಿಡಿದು ಈ ಬ್ಯಾಕ್ ಸೈಡ್ ನೋಡಿದ್ರೆ ತಾವರ್ಗೆರೆ ರೋಡು. ಸೊ ಇದು ಕೂಡ SH. ಆದ್ರೆ ಪ್ರಶ್ನೆ ಇಲ್ಲಿ ಇರೋದು ಇನ್ನೊಂದು ಬ್ಯಾಕ್ ಅಂದ್ರೆ ನನ್ ಬ್ಯಾಕ್ ನೋಡ್ತಾ ಇದ್ದೀರಲ್ಲ, ರೈಲ್ವೆ ಸ್ಟೇಷನ್ಗೆ ಹೋಗುವಂತ ಇದು ಒಂದು ಮಾರ್ಗ. ಈ ರೈಲ್ವೆ ಸ್ಟೇಷನ್ಗೆ ಹೋಗುವಂತ ಮಾರ್ಗ ಮಧ್ಯೆ ಒಂದು ರೋಡ್ ಬ್ರೇಕರ್ ಹಾಕಿದ್ದಾರೆ, ಹಂಪ್ಸ್ ಹಾಕಿದಾರಲ್ಲ, ಈ ಹಂಪ್ಸ್ನ ಅವೈಜ್ಞಾನಿಕ ಆಗಿದೆ ಇದು. ಇಲ್ಲಿ ಕಾಣ್ತಾ ಇದೆಯಲ್ಲ ಹಂಪ್ಸ್ನ, ಗಾಡಿಯವರು ಹೇಗೆ ಓಡಾಡೋದಕ್ಕೆ ಪರದಾಡ್ತಾ ಇದ್ದಾರೆ ನೀವು ನೋಡ್ತಾ ಇದ್ದೀರಾ. ಇಲ್ಲೆಲ್ಲ ಕೊಚ್ಚೆ ನೀರು ತುಂಬ್ಕೊಂಡ್ಬಿಟ್ಟಿದೆ, ಗುಂಡಿ ಆಗಿದೆ ಆಲ್ರೆಡಿ. ಸೊ ಇಲ್ಲಿಂದ ಇದು ನ್ಯಾಷನಲ್ ಹೈವೇ ಇಂದ ಬಂದ್ರೆ, ಸೊ ನನ್ನ ಬ್ಯಾಕು, ನನ್ನ ಬೆನ್ನ ಹಿಂದೆ ಇದು ಮೇನ್ ರೈಲ್ವೆ ಸ್ಟೇಷನ್ ರೋಡ್.
ಸ್ವಲ್ಪ ಮುಂದೆ ಹೋಗಿ ತೋರಿಸ್ತೀನಿ ನಿಮ್ಗೆ ರೈಲ್ವೆ ಸ್ಟೇಷನ್ ಮೇನ್ ರೋಡ್. ಹಿಂದೆ ನೋಡ್ತಾ ಇದ್ದೀರಿ ನೀವು, ಬಸ್ ಹೋಯ್ತಲ್ಲ, ಕುಷ್ಟಗಿ ರಾಯಚೂರ್, ಕುಷ್ಟಗಿ ಸಿಂಧನೂರ್ ಬಸ್ ಓಡಾಡೋ ಮುಖ್ಯ ರಸ್ತೆ ಅದು ಆಗಿದ್ರೆ, ಇದು ರೈಲ್ವೆಗೆ ಹೋಗುವಂತ ಮುಖ್ಯ ರಸ್ತೆ. ರೈಲ್ವೆ ಸ್ಟೇಷನ್ಗೆ ಇಲ್ಲಿಂದ ಮಾತ್ರ ಹೋಗ್ಬೋದು, ಬೇರೆ ದಾರಿ ಇಲ್ಲ. ಯಾಕಂದ್ರೆ ಒಂದೇ ದಾರಿ ರೈಲ್ವೆ ಸ್ಟೇಷನ್ ಇರೋದು. ತೋರಿಸ್ತಾ ಇದೀನಲ್ಲ ರೈಲ್ವೆ ಸ್ಟೇಷನ್ ಮುಖ್ಯ ರಸ್ತೆ, ನನ್ ಬ್ಯಾಕ್ ನೋಡ್ಬೋದು, ಇದು ಮುಖ್ಯ ರಸ್ತೆ, railway station, direct railway station ಹೋಗುತ್ತೆ. ಪ್ರಶ್ನೆ ಇರೋದು ಇಲ್ಲಿ ಅಲ್ಲ, ಪ್ರಶ್ನೆ ಇರೋದು ಇಲ್ಲಿ ಅಲ್ಲ, ನನ್ ಬ್ಯಾಕಿಗೆ ಇರೋದು ಮೇನ್ ರೋಡ್ ಅಂತ ಹೇಳಿದ್ನಲ್ಲ ಆಗ್ಲೇ. ಸೊ ಆ ಮೇನ್ ರೋಡ್ ಏನಿದೆಯಲ್ಲ, ಈ ಮೇನ್ ರೋಡ್ ಏನಿದೆಯಲ್ಲ, ಈ ಮೇನ್ ರೋಡ್ ಅಲ್ಲಿ ರೈಟಿಗೆ ಟರ್ನ್ ಆಗ್ಬೇಕಾದ್ರೆ ಅಲ್ಲೇ ಹಂಪ್ಸ್ ಹಾಕಿದ್ದಾರೆ, ರೋಡ್ ಬ್ರೇಕರ್ ಹಾಕಿದಾರಲ್ಲ, ಅದು ಅವೈಜ್ಞಾನಿಕವಾಗಿ ತುಂಬಾ ದೊಡ್ಡದು ಹಾಕಿದ್ದಾರೆ. ಅಲ್ದೇನೆ ಅಲ್ಲಿ ಬಿಲ್ಡಿಂಗ್ ಏನ್ ಕಾಣ್ತಾ ಇದೆಯಲ್ಲ, ಆ ಬಿಲ್ಡಿಂಗ್ ನ ಕೊಚ್ಚೆ ನೀರು, ವೇಸ್ಟ್ ಸ್ಯಾನಿಟರಿ ಡ್ರೈನೇಜ್ ನೀರು ಅಲ್ಲಿ ಬರ್ತಾ ಇದೆ. ಸ್ನೇಹಿತರೆ, ನೋಡ್ತಾ ಇದ್ದೀರಲ್ಲ ಗಾಡಿಗಳು ಓಡಾಡೋದಕ್ಕೆ ಎಷ್ಟು ಪ್ರಯಾಸ ಪಡ್ತಾ ಇವೆ ಅಂತ. ಇದು ಬ್ಯಾಕ್ ಸೈಡ್ ಅಂತ ಹೇಳಿದ್ನಲ್ಲ, ಅದು ಮೇನ್ ರೋಡ್ ಆದ್ರೆ ಇವಾಗ ಹಿಂಗ್ ಮುಂದೆ ಹೋಗ್ಬೇಕಾಗಿರೋದು ರೈಲ್ವೆ ಸ್ಟೇಷನ್ಗೆ. ಇಲ್ಲೇನು ಹಂಪ್ಸ್ ಹಾಕಿದ್ದಾರೆ ಅಂತ ಹೇಳಿದ್ನಲ್ಲ, ರೋಡ್ ಬ್ರೇಕರ್ ಹಾಕಿದ್ದಾರೆ ಅಂತ ಹೇಳಿದ್ನಲ್ಲ, ಇಲ್ಲೇ ಮನೆ ಅಥವಾ ಬಿಲ್ಡಿಂಗ್ ನ ಕೊಚ್ಚೆ ನೀರು ಇಲ್ಲಿ ಬರ್ತಾ ಇದೆ ನೋಡಿ, ಯಾವ ತರ ಪ್ರಯಾಸ ಪಡ್ತಾ ಇದ್ದಾರೆ ಗಾಡಿ ಓಡೋದಕ್ಕೆ. ಇನ್ನ ಕಾರು ಹಾಗೂ ದೊಡ್ಡ ವೆಹಿಕಲ್ಗಳು ಇಲ್ಲೇ ಓಡಾಡೋದಕ್ಕೆ ಅಷ್ಟು ಈಸಿಯಾಗಿ ಓಡಾಡೋದಕ್ಕೆ ಆಗಲ್ಲ. ನಾನು ಕೊನೆ ಸಾರಿ ಸುದ್ದಿ ಮಾಡಿದಾಗ 10ನೇ ತಾರೀಕಿಗೆ ವಿ ಸೋಮಣ್ಣ ಅವರು ಇನಾಗ್ರೇಷನ್ ಬರ್ತಾ ಇದ್ದಾರೆ ಅಂತ ಹೇಳಿದ್ವಿ. ಜೊತೆಗೆ ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರು ಕೂಡ ನಮ್ಮ ಕುಷ್ಟಗಿ ಹೆಸರು ತಗೊಳ್ಳೋ ಎಲ್ಲ ಸಾಧ್ಯತೆ ಇದೆ. ಅಂದ್ರೆ ವರ್ಚುವಲ್ ಮುಖಾಂತರ, ಅಂದ್ರೆ VC video conference ಮುಖಾಂತರ ಹಸಿರು ನಿಶಾನೆ ತೋರಿಸ್ತಾರೆ ಅಂತ ಕೂಡ ಹೇಳಿದ್ದೆ. ಆದ್ರೆ ಇವಾಗೇನು ಒಂದು ಇಂಡಿಯಾ ಪಾಕಿಸ್ತಾನ ಏನು ವಾರದ್ದು ಕೆಲವೊಂದಿಷ್ಟು ಕಾರ್ಮೋಡಗಳು ಬೆಳೆದಿದಾವಲ್ಲ ನೋಡಿ, ಬಸ್ ಬರ್ತಾ ಇದೆ ಇವಾಗ, ಯಾವ ತರ ಹೋಗುತ್ತೆ. ಇದು ಒಂದು ಆಟೋ ನೋಡ್ಬೋದು ನೀವು, ಟಾಮ್ ಟಮ್ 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 ಗಾಡಿ, ಇದು ಕೂಡ ಗೌರ್ಮೆಂಟ್ ಗಾಡಿ. ಗೌರ್ಮೆಂಟ್ ಗಾಡಿ ಕೂಡ ರೈಲ್ವೆ ಸ್ಟೇಷನ್ ವರೆಗೂ ಹೋಗುತ್ತೆ ನೋಡಿ. ಸೊ ಏನು ಇಂಡಿಯಾ ಮತ್ತು ಪಾಕಿಸ್ತಾನದ ಒಂದು ಏನು ಯುದ್ಧದ ಕಾರ್ಮೋಡ ಏನು ಬಂದಿದೆಯಲ್ಲ, ಆ ಕಾರ್ಮೋಡದಿಂದ ಬಹುಶಃ 10ನೇ ತಾರೀಕು ಆಗ್ಬೇಕಾಗಿರೋ ರೈಲ್ವೆ ಸ್ಟೇಷನ್ ಉದ್ಘಾಟನೆನ ಬಹುಶಃ 15ನೇ ತಾರೀಕಿಗೆ ಮುಂದೂಡಿರಬಹುದು ಅಂತ ಅನ್ಕೋತೀನಿ. ಅವತ್ತಿನ ದಿವಸ ಅಂದ್ರೆ 14ನೇ ತಾರೀಕು ಸೋಮಣ್ಣವರು ದೆಹಲಿಯಿಂದ ಹುಬ್ಳಿ ಬಂದು, ಹುಬ್ಳಿಯಿಂದ ಹೊಸಪೇಟೆ ಬಂದ್ಬಿಟ್ಟು, ಹೊಸಪೇಟಲ್ಲಿ ಸ್ಟೇ ಆಗಿಬಿಟ್ಟು ಮರುದಿನ ಅಂದ್ರೆ 15ನೇ ತಾರೀಕು 9:45ದಿಂದ 10:15 ಅನ್ನೋದ್ರಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದು ಅಲ್ಲಿಂದ ಚಾಲನೆ ಕೊಡ್ತಿದ್ದಾರೆ. ಗೊತ್ತಿಲ್ಲ ನರೇಂದ್ರ ಮೋದಿ ಅವರು VC ಮುಖಾಂತರ ಚಾಲನೆ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಲಾಸ್ಟ್ ಟೈಮು ನಮ್ಗೆ ಬಲ್ಲ ಮೂಲಗಳಿಂದ ಬಂದಿತ್ತು VC ಮುಖಾಂತರ ನರೇಂದ್ರ ಮೋದಿ ಅವರು ಚಾಲನೆ ಕೊಡ್ತಾರಂತ. ಇವಾಗ ಯುದ್ಧದ ಕಾರ್ಮೋಡ ಇರೋದಕ್ಕೋಸ್ಕರ ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ. ಆದ್ರೆ ರೈಲ್ವೆ ರಾಜ್ಯ ಸಚಿವರು ವಿ ಸೋಮಣ್ಣ ಅವರಂತೂ ಬರ್ತಾ ಇದ್ದಾರೆ. ಇದೇ ತಾರೀಕು 15ರಂದು ಏನು ಉದ್ಘಾಟನೆಗೊಳ್ತಾ ಇದೆಯಲ್ಲ ರೈಲ್ವೆ ಸ್ಟೇಷನ್, ಅದರ ಮುಖ್ಯ ರಸ್ತೆ ಇದು. ನಾನು ಆಗ್ಲೇ ಹೇಳಿದ್ನಲ್ಲ, ಕುಷ್ಟಗಿ ಟು ಸಿಂಧನೂರು ರಾಯಚೂರು ಹಿಂದ್ಗಡೆ ನೀವು ಗಾಡಿಗಳನ್ನ ಕಾಣ್ತಾ ಇದ್ದೀರಿ. ಆದ್ರೆ ಇವಾಗ ನಾನೇನ್ ನಿಂತಿದ್ದೀನಲ್ಲ, ಇದು ರೈಲ್ವೆ ಸ್ಟೇಷನ್ ಹೋಗುವಂತಾನೆ ಇದು ಮುಖ್ಯ ರಸ್ತೆ. ಮುಖ್ಯ ರಸ್ತೆಯ ಮುಖ್ಯ ಘಟ್ಟ ಅಂದ್ರೆ ಟರ್ನಿಂಗ್ ಪಾಯಿಂಟ್ ಅಂತ ಹೇಳ್ತೀವಲ್ಲ, ಈ ಟರ್ನಿಂಗ್ ಪಾಯಿಂಟ್ ಅಲ್ಲೇ ಈ ತರ ತೆಗ್ಗು ದಿನ್ನೆಗಳು ಇದ್ರೆ, ಆಮೇಲೆ ಚರಂಡಿಯ ನೀರು ಬರ್ತಾ ಇದೆ. ಮನೆ ಅಥವಾ ಕಾಂಪ್ಲೆಕ್ಸ್ ಏನಿದೆಯಲ್ಲ ಇಲ್ಲಿ ವಾಣಿಜ್ಯ ಮಳಿಗೆಗಳು, ಅಲ್ಲಿಂದ ಬಳಸಿರೋ ನೀರು ಅಂದ್ರೆ ಚರಂಡಿ ನೀರು ಸತತವಾಗಿ ಬರ್ತಾ ಇದೆ. ಸಾಕಷ್ಟು ಸ್ಮೆಲ್ ಇದೆ, ಗಾಡಿಗಳು ಓಡಾಡ್ತಾ ಇವೆ. ಇನ್ನು ಚಾಲನೆಗೊಳ್ಳದ ರೈಲ್ವೆ ಸ್ಟೇಷನ್ಗೆ ಇಷ್ಟು ಟ್ರಾಫಿಕ್ ನೀವು ನೋಡ್ತಾ ಇದ್ದೀರಾ, ಜನಸಂದಣಿ ನೋಡ್ತಾ ಇದ್ದೀರಾ. ಬರೋ 15ನೇ ತಾರೀಕು ರೈಲ್ವೆ ಸ್ಟೇಷನ್ ಚಾಲನೆಗೊಂಡರೆ, ಉದ್ಘಾಟನೆಗೊಂಡ್ರೆ ಇನ್ನು ಎಷ್ಟು ಜನಸಂದಣಿ ಆಗಬಹುದು ಅನ್ನೋದನ್ನ ಒಂದು ಅಂದಾಜಿನ ಮೇಲೆ ಲೆಕ್ಕಾಚಾರ ಹಾಕ್ಬೇಕಾಗುತ್ತೆ. ಗಾಡಿ ನಿಂತ್ಕೊಂಡ್ಬಿಡ್ತು ನೋಡಿ, ಹೋಗಕ್ ಆಗ್ತಾ ಇಲ್ಲ ಅವ್ರಿಗೆ, ತುಂಬಾ ಪ್ರಯಾಸ ಪಡ್ತಾ ಇದ್ದಾರೆ. ಜೊತೆಗೆ ಅದರಲ್ಲಿ ಮಕ್ಕಳು ಬೇರೆ ಇದ್ದಾರೆ, ಶಾಲಾ ಮಕ್ಕಳು ಇದ್ದಾರೆ. ಮುಖ್ಯವಾದ ಕೆಲಸ ಇಲ್ಲಿ ಆಗ್ಬೇಕಾಗಿರೋದು ಈ ಒಂದು ರಸ್ತೆಯನ್ನ ಇದೇ 2 ದಿನದಲ್ಲಿ ಸುಧಾರಣೆ ಮಾಡದೆ ಹೋದರೆ ಹೊರಗಡೆಯಿಂದ ಬರೋ ಪ್ರಯಾಣಿಕರು ನಮ್ಮ ಒಂದು ಪುರಸಭೆಗಾಗಬಹುದು ಅಥವಾ ರೈಲ್ವೆ ಇಲಾಖೆಗಾಗ್ಬೋದು ಇಡೀ ಶಾಪ ಹಾಕೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ ಅಂತ ಹೇಳ್ತಾ ಈ ಒಂದು ರಸ್ತೆನ ಆದಷ್ಟು ಬೇಗ ದುರಸ್ತಿ ಮಾಡ್ಬೇಕಂತ ಹೇಳ್ತಾ ನಾನು ಈ ಸುದ್ದಿನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್.